ನಮಸ್ಕಾರ ಅಭಿಮಾನಿ ದೇವರುಗಳೇ ಎಲ್ಲರಿಗೂ. ಸೊ ಬನ್ನಿ, ನನ್ನ ಒಂದು Pakka Kannadiga YouTube ಚಾನಲ್ಗೆ ಸ್ವಾಗತ. ತಮ್ಗೆಲ್ಲರಿಗೂ ಆತ್ಮೀಯ ಸುಸ್ವಾಗತ. ಇವತ್ತೊಂದು ಹೊಸ ಹೊಸ ವಿಡಿಯೋ ಜೊತೆಗೆ ಬಂದಿದ್ದೀನಿ. ಸೊ ಇದು ಏನಪ್ಪಾ ಅಂದ್ರೆ ವಿಶೇಷ, ವರನ ಒಂದು ಮನೆ ನೋಡ್ಲಿಕ್ಕೆ ಹೊರಟಿದೀವಿ ಒಂದು ಫ್ಯಾಮಿಲಿ ಜೊತೆಗೆ.
ಒಳೆ ಒಳೆ ಒಳೆ.
ಒಳೆ ಅಲ್ಲ, ಹುಡುಗನ ಮನೆ ನೋಡಕ್ ಹೊರಟಿದೀವಿ ಅಂತ ಹೇಳಕತ್ತೀನಿ ನಾನು. ಹುಡುಗನ ಮನೆ ನೋಡಕ್ ಹೊರಟಿದೀವಿ. ನಿಮ್ದೇ ಅಲ್ರಣ? ಇವ್ರದೇ, ಇವ್ರ ಮಗಳಿಗೆ ಅಲ್ರಿ?
ಹಾಂ, ನಮ್ಮ ಮಗಳು.
ಇವ್ರ ಸರ್ ಅವ್ರು ಇದಾರಲ್ಲ, ಅವ್ರ ಮಗಳೇ. ಸೊ ಅವ್ರ ಒಂದು ಹಳೆ ನೋಡಕ್ ಹೊರಟಿದ್ವಿ ಅವ್ರ ಮನೆಯಾಗ. ಸೊ ಈಗ ಹೋಗಿ ನೋಡ್ಕೊಂಡ್ ಬರ್ಬೇಕು.
ಸಿಹಿ ಊಟ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ.
ಹಾ, ಮಾತಾಡ್ತೀರಾ?
ಯಾರು?
ನೀವು ಮಾತಾಡಿ. ಬನ್ನಿ, ಹಂಗೆ ಅದು ಯಾವ ಥರ ಒಂದು ಕಾರ್ಯಕ್ರಮ ಮಾಡ್ತಾರೆ ಅದೆಲ್ಲ ನಿಮ್ಗೆ ತೋರಿಸ್ತೀನಂತೆ. ಬನ್ನಿ ಅಭಿಮಾನಿ ದೇವ್ರುಗಳೇ. ಸೊ ಇದೇ ಮದಲಗಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಈಗ ಈ ದೇವಸ್ಥಾನದಾಗೆ ಸೊ ಒಂದು ದೇವ್ರ ದರ್ಶನ ಮಾಡಿಸ್ತೀನಿ ನಿಮಗೆ. ಅದು ಆಂಜನೇಯ ಸ್ವಾಮಿಯವರ ದರ್ಶನ ಮಾಡ್ಕೊಂಬಿಟ್ಟು ಸೊ ಬರೋಣ ಹೊರಗಡೆ. ಬನ್ನಿ. ಆಯ್ ರೀಮಾ, ಆಯ್ ರೀಮಾ. ನಾ ಈ ಅಭಿಮಾನಿ ದೇವ್ರುಗಳೇ, ಸೊ ಇದೆ ಒಂದು ಮದಲಗಟ್ಟೆ ಆಂಜನೇಯ ಸ್ವಾಮಿ. ಇದು ಬಂದು ಹೂವಿನಹಡಗಲಿ ತಾಲೂಕು ಬರುತ್ತೆ. ಹಂಗೆ ಸೊ ಮುಂಡ್ರಿಗೆಗೆ ಹೋಗೋ ಮಧ್ಯದಲ್ಲಿ ಬರುತ್ತೆ ಇದು. ಓಯ್. ನೋಡ್ರಿ, ನೋಡೋದು.
ನೀರ್ ಸಿಕ್ಕಾಪಟ್ಟೆ ಸ್ಪೀಡ್ ಐತ್ರಿ.
ಹಾ, ಫುಲ್ ಸ್ಪೀಡ್ ಐತೆ ನೀರು.
ಚಲೋ ಭಾಳ ಐತಿ.
ಇದೆ ಮದಲಗಟ್ಟೆ ಹೊಳೆ ಇದು. ಅವಾಗ ನಾನು ಲಾಸ್ಟ್ ಟೈಮ್ ಬಂದಾಗ ನೀರು ಕಡಿಮೆ ಇತ್ತಣ್ಣ, ಫುಲ್ ಐತೆ ನೋಡ್ರಿ ಈಗ.
ಅಲ್ಲಿ ನಿಂತ್ಕೊಂಡ್ರೆ ಹೋಗೇ ಬಿಡ್ತಾರ.
ಸಖತ್ತಾಗೈತೆ ನೋಡ್ರಿ. ಏನೀಗ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಡ್ವಿಲ್ಲ, ಇದೆ ದೇವಸ್ಥಾನ ಅದು. ಇದು ಮದಲಗಟ್ಟೆ ಹೊಳೆ ಇದು. ಅದೇ bridge, Madalagatte bridge, famous bridge ನಮ್ಮೂರ್ ಕಡೆಗೆ. ಹಾಯ್.
ಎಲ್ಲದಕ್ಕೂ ಇಲ್ಲೇ ದೈವ ಕೂಡಿದಂತ ಹಿರಿಯರಿಗೆ ಮತ್ತು ಗುರು ಹಿರಿಯರಿಗೆ ತಿಳಿಸೋದೇನೆಂದ್ರೆ, ನಮ್ಮ ಒಂದು ಪದ್ಧತಿ ಪ್ರಕಾರ ಏನು ಕೊಡು ತಗೊಳ್ಳೋದು ಏನಿದ್ರ ಮಾತಾಡ್ಬೇಕು. ಇಲ್ಲ ನಾವು ಮಾತಾಡಿವಿ ಇಲ್ಲ ಇಷ್ಟ ಮುಗಿಸು ಅಂದ್ರೆ ಓಕೆ, ಇಲ್ಲ ಒಂದು ಮಾತು ದೈವಕ್ಕೆ ಇಡ್ತೀವಿ ಅಂದ್ರೆ ಹೇಳ್ಬೋದು.
ಹೊರ ನಿಮಗೆ ಮನುಷ್ಯ ಬಂದೈತ್ರಿ.
ನಮಸ್ಕಾರ ಮಾಡಿ, ನಮಸ್ಕಾರ ಮಾಡಿ ಹೇಳಿ.
ಮಾಡಿ ಅಂತ ಹೇಳಿ.
ಎದ್ದು ಹೇಳಿ.
ಹಿರಿಯರು ಬರ್ರಿ.
ವಿಷಯ ನಮಗೆ.
ಅಲ್ಲ ಅಲ್ಲ ಅಲ್ಲ, ಆತ ಈಗ ಅವ್ನು ಅದು ಹೆಸರು ಗೊತ್ತೈತಲ್ಲ ಈಗ.
ಏ ಸ್ವಾಮಿ, ನೀನು ಇದೆಯಲ್ಲ ಮತ್ತ?
ನಾ ಗೊತ್ತಿದ್ದ ನಾ ಒಂದು ವಿಷಯ ಹೇಳಿದ್ನ್ಯಾ, ಅವ್ರು ಗೊತ್ತಿದ್ದ ಅವ್ರು ಹೇಳ್ಬೇಕಾ?
ಪ್ರೇಮ.
ಹಿರಿಯರಾಗಿ ತಾವು ಸುಮ್ನೆ ಕುಂತ್ಕೊಂಡ್ರೆ ಹಂಗ?
ಸ್ವಾಮ್ಯಾರ.
ಹೇಳ್ರಿ. ಇಲ್ಲ ನಂಗಿಲ್ಲ. ಈಗ ನಾನು ನೋಡೇ ನೋಡ್ತೀನಿ, ಮತ್ತೆ ಒಬ್ರು ಮಾತಾಡ್ಬೇಕಾ?
ನಾವು ಅವತ್ ಮಾತಾಡಿದ ಮಾತು.
ಮಾತಾಡಿದ್ರಿ, ಮಾತಾಡಿದ್ರಿ, ಇಲ್ಲ ಅನ್ನಂಗಿಲ್ಲ.
ಈಗ ಅವ್ರ ಪ್ರೇಮ ಅದ, ಅವ್ರು ಹಾಕ್ತಾರ.
ಹೇಳ್ಬೇಕಾ?
ಅವ್ರಿಗೆ ನೋವು ಆಗ್ಬಾರ್ದಲ್ಲ, ಹೆಣ್ಣರಿಗೆ ನೋವು ಆಗ್ಬಾರ್ದಲ್ಲ. ವಿಷಯ ಇದು. ನಾವು ಹೇಳಿಲ್ಲ ಅಂದ್ರೆ ಹೆಣ್ಣರಿಗೆ ನೋವಾಗುತ್ತೆ ಈಗ. ಅದಕ್ಕೆ ಅವ್ರ ಪ್ರಮಾಣ ಏನೈತಿ, ದೀಡ್ ತೊಲಿ ಬಂಗಾರ ಕೊಟ್ಟಿಂದ ಅವ್ರ ಪ್ರಮಾಣದಾಗ ಅವ್ರು ಏನು ಮಾಡಿಸೋದು ಮಾಡ್ಸಾಕ್ತಾರೆ. ಅದು ಸತ್ಯ. ಅಲ್ಲ, ಅವ್ರು ಹೇಳ್ತಾರೆ ಹೇಳ್ತಾರೆ ಅಂತ ಇತ್ತು. ಈಗ
50 ನೋಟ್ ಮೇಲೆ ಅದ್ರಾಗ ಇನ್ನೂ 50 ರೂಪಾಯಿ ಇದೆ.
ಒಂದ್ ಮಾಡಕ್ ಎಣ್ಣೆಗೆ 101 ಮಾಡಕ್ರಿ ನೀವು. 50 ಅಷ್ಟ ಏರ್ಸಿರಿ ನೀವು.
ಒಂದು ಹಳೆ ಬರ್ಕೊಂಡು ಬರ್ಕೊಂಡು ಹೇಳು.
ಅಷ್ಟೇ, ನೀವು ಹಿಂಗ್ ಹಿಡ್ಕೊ, ಹಿಂಗ್ ಹಿಡ್ಕೊ, ಹಿಂಗೆ. ಅಷ್ಟೇ ಹಿಡ್ಕೊ. ಆಗ ಬರ್ಕೊಂಡೇನ್ರಿ.
ಆಯ್ತು.
ಎಲ್ಲಿ ಸಮಯ ಎಲ್ಲಿ ಕೈ ಹಿಡ್ಕೊಂಡು ಸಕ್ಕರೆ ಹಾಕಿ ಉಳ್ಕಿದ್ದಲ್ಲ ಹಂಗ ಕೈಯಲ್ಲಿ.
ಅಲ್ಲ, ಕೈಲಿ ಹಾಕ್ರಿ, ಕೈಲಿ.
ಕೈಲಿ ತೋರಿ, ಕಡೆ ತೋರಿ.
ಕೈಲೇ ಸಾಲದ ಅಷ್ಟು ಹಾಕ್ಬಿಡ್ರಿ.
ಇಲ್ಲ.
ಕೈಲೇ ಸಾಲದ ಅಷ್ಟು ಹಾಕ್ಬಿಡ್ರಿ.
ಅವ್ರು ಮಾತಾಡಕ್ಕೆ ಬರೋದಿಲ್ಲ ಒಂದು.
ಮಾತಾಡ ಯಾರಂತ ತಿನ್ನ ತಿನ್ನಿ.
ಸರಿ.
ಕೊಡ್ರಿ, ಅವ್ರ ಕೈ ಕೊಡಿ.
ಸಕ್ಕರೆ.
ಒಂದೊಂದು ಬೊಂಚಿ ಹಾಕ್ತಾರಂತ, ಇನ್ನೂ ಒಂದು ಇಟ ಹಾಕ್ಯಾರ.
ಅದ್ರಾಗ ಅಕ್ಕಿ ಅದಾವಲ್ಲ, ಈಗ ಮತ್ತೆ ಉಂಡು ಗಿಂಡದಂತ ಅಕ್ಕಿ ಹಾಕಿಬಿಟ್ರು.
ಆತನ.
ಅಕ್ಕಿ ಹಾಕಿ ನೋಡಿದ್ರೆ
ಸಕ್ಕರೆ ಮೇಲೆ ಕಳ್ಸಕಂತ ಮಾಡ್ರೆ
ಇಲ್ಲ,
ಭಾಳ ಹಾಕಿಬಿಟ್ಟು ಬೇರೆ.
ಸ್ವಲ್ಪ ಆತದೆ.
ಕೈ ನಡಗಾಕತೈತಿ.
ಭಾಳ ಹೋಗ್ಬಾರ್ದು ಅವ್ರಿಗೆ.
ಕೈ ನಡಗಾಕತೈತಿ ಇನ್ನೂ ಒಂದು.
ಅದಕ್ಕೆ ಅವ್ರು ಸ್ವಲ್ಪ ಹಾಕಿದ್ರು.
ಹೆಚ್ಚಿದ್ದು ಕವರಿ ಕಟ್ಕೊಡ್ರಿ, ಹೋಯ್ತು ನಾವೇ.
ಏಯ್, ಅಲ್ಲಿ
ಅಷ್ಟ ನಿಂತು ಬರ್ರಿ ಇವತ್ತೊಂದು ದಿವಸ.
ಚಿಂತ್ರಪಳ್ಳಿ ಅಂತ.
ನಮ್ಮ ಉತ್ತರ ಕರ್ನಾಟಕ ಊಟ ಇದು. ನಮ್ಮ ಉತ್ತರ ಕರ್ನಾಟಕ ಊಟ ಅಂದರೆ ಸುಮ್ಮನೆ ಅಲ್ಲ.
ಎಲ್ಲಿ ಇಡ್ತೀರಿ ನೀವು?